Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈಗ ಹಸಿ ಕಡಲೆ ಹಿಟ್ಟು 2 ಕಪ್ ಹಸಿ ಕಡಲೆ ಹಿಟ್ಟು ಸಾಣಿಗೆ ಹಾಕೋತಾನೆ. ಸಾಣಿಗೆ ಹಾಕ್ಕೊಂಡ್ಮೇಲೆ 2 ಕಪ್ ತೊಗೊಂಡನಿ ಸೇವ್ ಮಾಡೋಕೆ. ಚೆನ್ನಾಗಿ ಗಂಟು ಒಡೆದು ಸಾಣಿ ಹಾಕ್ಕೋಬೇಕು. ಅದು ಗಂಟು ಇರುತ್ತಲ್ಲ, ಈಗ ಥಂಡಿಗೆ ಅಂಕ್ರು ಇನ್ನೂ ಗಟ್ಟಿ ಗಟ್ಟಿಯಾಗಿರ್ತೈತಿ, ಹಾಗಾಗಿ ಸಾಣೆ ಹಾಕ್ಕೋಬೇಕು. ಸಾಣೆ ಹಾಕ್ಕೊಂಡು ನೆಕ್ಸ್ಟ್ ಈಗ ಖಾರ ಹಾಕೋತೀನಿ, ಒಂದು ಸ್ವಲ್ಪ ಹಳದಿ ಹಾಕೋತೀನಿ, ಸಾಲ್ಟ್ ರುಚಿಗೆ ತಕ್ಕಷ್ಟು ಸಾಲ್ಟ್. ನೆಕ್ಸ್ಟ್ ಅಜ್ವಾನ ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂತ ಈಗ ಖಾರ ಅದೆಲ್ಲ ಮಿಕ್ಸ್ ಆಗಲಿ, ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನೀರು ಹಾಕೋತೀನಿ. ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಅದು ಗಟ್ಟಿ ಆಗ್ಬೇಕು, ತಳ್ಳಗಾಗಬಾರ್ದು. ತಳ್ಳಗಾದ್ರೆ ಸೇವ್ ಚಲೋ ಬರಲ್ಲ. ಇಷ್ಟು ಗಟ್ಟಿ ಆಗ್ಬೇಕು. ಇಷ್ಟು ಗಟ್ಟಿ ಆದ್ರೆ ಸೇವ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೌದಲ್ಲ ಅಷ್ಟು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಇಷ್ಟು ಹದ ಸಾಕು ಅಂದ್ರೆ ಸೇವ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಒಂಥರ ಕಟ್ ಕಟ್ ಅಂತೈತಿ. ಡನ್. ಈಗ ಒತ್ತಡ ತೊಗೊಂಡೀನಿ. ಈಗ ಅದಕ್ಕೆ ಹಿಟ್ಟು ಹಾಕ್ಕೊತೀನಿ. ಎಣ್ಣೆ ಬಿಸಿ ಆಗೈತಿ. ಈಗ ನೋಡಿ ಚೆನ್ನಾಗಿ ತಿರ್ಕೊಂತ ಬರ್ಬೇಕು. ಸೂಪರಾಗಿ ಬರ್ತೈತಿ ಸೇವ್. ಒಂದು 2 ಬೌಲಷ್ಟು ಹಿಟ್ಟು ತೊಗೊಂಡ್ರೆ ಸಾಕು, ನಿಮಗೆ ಬೇಜಾನ್ ಸೇವ್ ಆಗುತ್ತೆ. ಅದು ಖಾರ ಬೂಂದಿ ಮಾಡ್ಬೇಕಂದೆ ಲೇಟ್ ಆಯ್ತು, ಮಗಳು ಬಂದ್ಲು ಚಾದ ಮಾಡೋ ಸಂಬಂಧ, ಹಾಗಾಗಿ ಲೇಟ್ ಆಗುತ್ತಂತ ಸ್ಟಾಪ್ ಮಾಡಿದೆ ಅಷ್ಟೆ. ಸೇವ್ ಒಂದು ಮಾಡಿ ಕಲರ್ ಮಾತ್ರ ಸೂಪರ್ ಬರ್ತಾವೆ. ಏನು ಜಾಸ್ತಿ ನಾ ಏನು ಸೋಡಾ ಹಾಕಿಲ್ಲ, ಏನಿಲ್ಲ. ಖಾರ, ಉಪ್ಪು, ಅಜ್ವಾನ ನೋಡಿ ಎಷ್ಟು ಚೆನ್ನಾಗಿ ಬರ್ತೈತಿ. ಅದು ಕ್ರಿಸ್ಪಿ ಆತಂದ್ರೆ ತಾನಿಂದ ತಾನೇ ಎಲ್ಲ ಗುಳ್ಳಿ ಬರೋದು ಸ್ಟಾಪ್ ಆಗಿಬಿಡುತ್ತೆ. ನೋಡ್ರಿ ಹೆಂಗೆ ರೆಡಿ ಆಗೈತಿ. ಈಗ ನೋಡಿ ಎರಡನೇ ರೌಂಡ್ ಹಾಕ್ಕೊಂಡೇನಿ. ಒಂದು ರೌಂಡ್ ಆತು, ಎರಡನೇ ರೌಂಡ್ ಇದು.
ಒಂದು ಸಲ ಒಂದು ವಾರಕ್ಕೊಮ್ಮೆ ಮಾಡ್ಕೊಂಡ್ರೆ ಸಾಕು. ನೋಡಿ ರೆಡಿ ಹೆಂಗೆ ಬಂತು. ಇದ್ರೊಳಗೆ ಸಣ್ಣ ಸಣ್ಣ ಚಕ್ಲಿ ಬರ್ತಾವಲ್ಲ, ಆ ಟೈಪ್ ಬಿಡ್ಬೋದು. ಅದ್ರಾಗ ಕಾದ ಎಣ್ಣೆಗೆ ಕಾವು ಕೈಗೆ ಭಾಳ ಕಾವು ಬಡಿಯೋದಕ್ಕೆ ನಾ ಜಾಸ್ತಿ ಏನೋ ನೀರು ಬಿಡಕ್ಕೆ ಹೋಗಲಿಲ್ಲ, ಒಂದು 4-5 ಬಿಟ್ಟೆ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಸೇವ್. ಸೂಪರಾಗಿ ಬಂತು ನೋಡಿ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮನ್ಯಾಗ ತಿನ್ನಿರಿ. ಹೊರಗ್ಲಿಂದ ತಂದು ತಿನ್ನೋದಕ್ಕೂ ಮನ್ಯಾಗ ಮಾಡ್ಕೊಂಡು ತಿನ್ನೋದಕ್ಕೂ ಭಾಳ ವ್ಯತ್ಯಾಸ ಐತಿ. ಹಾಗಾಗಿ ನಾ ಮನ್ಯಾಗ ಸ್ವಲ್ಪ ಜಾಸ್ತಿ ಮಾಡೋದು. ಹೊರಗೆ ತರ್ತೇವೆ, ಏನು ಇಲ್ಲ ಅನ್ನಂಗಿಲ್ಲ, ಆದ್ರೆ ಮನ್ಯಾಗೂ ಮಾಡ್ತೇವೆ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂತು. ನನ್ನ ಮಗಳಿಗೆ ಖಾರ ಹಾಕಿದ್ದು ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಖಾರ ಹಾಕ್ದಂಗೆ ಮಾಡ್ಬೇಕಂತ. ಅವಳಿಗೆ ಸಪ್ಪನೂ ಬೇಕಾಗಿತ್ತು, ಹಾಗಾಗಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. Thank you very much. Bye friends, next ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.
ಏನು?